ಇವತ್ತು Doctor A P J Abdul Kalam ಸೇವಾ ಸಮಿತಿ ಉದ್ಘಾಟನೆಗೊಂಡಿದೆ. ನಾವು ಉದ್ಘಾಟನೆಗೆ ನಮ್ಮ ಮುಖ್ಯ ಅತಿಥಿಗಳಾಗಿ ರಾಮಲಿಂಗಾರೆಡ್ಡಿ ಸಾಹೇಬರು, ಸಚಿವರು, ಕರ್ನಾಟಕ ಸರ್ಕಾರ, ಅವ್ರನ್ನ ಕೂಡ ಆಹ್ವಾನ ಮಾಡಿದ್ವಿ. ಮತ್ತು ಸೌಮ್ಯ ರೆಡ್ಡಿಯವರು, ನಮ್ಮ ಜಯನಗರದ ಮುಖಂಡರು, ಅವ್ರನ್ನೂ ಕೂಡ ಬಂದಿದ್ದರು. ಡಾಕ್ಟರ್ ಮಂಜುನಾಥ್, ನಿರ್ದೇಶಕರು, ಜಯದೇವ ಸ ಹೃದ್ರೋಗ ಸಂಸ್ಥೆ, ಮತ್ತು ಡಾಕ್ಟರ್ ಗಾಂಧಿ ಅಂತ ಬಂದಿದ್ದರು. ಮತ್ತು ರೂಪಾ ಅಂತ ಇಸ್ರೋಯಿಂದ ಅವರು ವಿಜ್ಞಾನಿಯಾಗಿದ್ದರು, ಅವರು ಕೂಡ ಬಂದಿದ್ದರು. ಮತ್ತು ಶರೀಫಾ ಅಂತೇಳಿ ಕವಿಯಿತ್ರಿ, ಅವರು ಕೂಡ ನಮ್ಮೊಂದಿಗಿದ್ದರು. ಮತ್ತು ಡಾಕ್ಟರ್ ವಿಜಯ್ ಕುಮಾರ್ ಅಂತ ಇದ್ದರು. ಸೊ ಇವ್ರಿಗೆಲ್ಲರ ಸಮ್ಮುಖದಲ್ಲಿ ಇವತ್ತು ಉದ್ಘಾಟನೆಗೊಂಡಿದೆ ನಮ್ಮ ಸೇವಾ ಸಮಿತಿ. ನಮ್ಮ ಸಮಿತಿ ವತಿಯಿಂದ ಇವತ್ತು ನಮ್ಮ ಮುನ್ನೋಟ ಅಂತ ಹೇಳಿ ಒಂದು ಪುಸ್ತಕ ಕೂಡ ಬಿಡುಗಡೆ ಮಾಡಿದ್ವಿ ನಾವು. ನನ್ನ ಸ್ಫೂರ್ತಿ ಏನು, ನಾವು ಯಾತಕ್ಕೋಸ್ಕರ ಈ ಸಂಸ್ಥೆ ಮಾಡ್ತಾಯಿದ್ದೀವಿ, ಏನೆಲ್ಲ ಮಾಡ್ತೀವಿ ಅನ್ನೋದು ನಮ್ಮ ಮುನ್ನೋಟ ಅನ್ನೋ ಒಂದು ಪುಸ್ತಕದಲ್ಲಿ ಅದು ನಾವು ಎಲ್ಲನೂ ಅದ್ರಲ್ಲಿ ತಿಳಿಸಿದ್ದೀವಿ. ಮತ್ತು ನಮ್ಮ ಮುಂದಿನ ಯೋಜನೆಗಳಲ್ಲಿ ಪ್ರಮುಖವಾದ ಯೋಜನೆ ಏನಂದರೆ, ಕರ್ನಾಟಕ ರಾಜ್ಯಾದ್ಯಂತ ಹಣ್ಣು ಕೊಡೋ ಸಸಿಗಳನ್ನು ನೆಟ್ಟು ಅದನ್ನು ಮೂರು ವರ್ಷ ಅದಕ್ಕೆ ಪೋಷಣೆ ಮಾಡಬೇಕು ಅಂತ ನಾವು ಈ ಯೋಜನೆ ಹಾಕ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ಸಮಿತಿ ಅಷ್ಟು ಮಾತ್ರವಲ್ಲ, ಇದಕ್ಕೆ ಸಾವಿರಾರು ಮನಸ್ಸುಗಳು ಸೇರಬೇಕು, ನೂರಾರು ಕೈಗಳು ಸೇರಬೇಕು. ಆವಾಗಲೇ ನಾವು ಇದನ್ನು ಒಂದು ಯೋಜನೆನ ಯಶಸ್ವಿಗೊಳಿಸೋಕ್ಕಾಗೋದು. ಸೊ ನಾವು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲರನ್ನೂ ನಾನು ಇವತ್ತು ಕೇಳ್ಕೊಳ್ಳೋದೇನು ಅಂದರೆ, ಇವತ್ತು ನಮ್ಮ ಜೊತೆ ಕೈ ಜೋಡಿಸಿ ಯಾವುದೋ ಒಂದು ಬದಲಾವಣೆ ನಮ್ಮ ಮುಂದಿನ ಪೀಳಿಗೆಗೆ ತೊಗೊಂಡು ಬರೋಣ ಅಂತ ಹೇಳ್ತಾಯಿನಿ ಈ ಮುಖಾಂತರ. ಮತ್ತು ನಾವು ನಮ್ಮ ಕಲಾಂರವರ ಚಿಂತನೆಗಳು, ಯೋಜನೆಗಳನ್ನು ನಾವು ಯುವ ಸಮೂಹಕ್ಕೆ ತಲುಪಿಸ್ಬೇಕು ಅನ್ನೋದು ಕೂಡ ಒಂದು ಯೋಜನೆ ಆಗಿದೆ. ಮತ್ತು ನಿರುದ್ಯೋಗ ಸಮಸ್ಯೆ, ಅದರಲ್ಲೂ ಹೆಣ್ಣು ಮಕ್ಕಳು, ಅವ್ರಿಗೆ ನಿರುದ್ಯೋಗ ಸಮಸ್ಯೆನ ನಿವಾರಣೆ ಮಾಡಬೇಕು ಅನ್ನೋದು ಕೂಡ ನಾವು ಹೊರಟಿದ್ದೀವಿ ಮಾಡೋಕ್ಕೆ. ಇದೆಲ್ಲದಕ್ಕೂ ನಮಗೆ ನಿಮ್ಮ.